ಅಯ್ಯ
ಪ್ರೇಮದ ಕಾಯ್ಕಂಬಳಿ ಒರೆದೆನು ಒಳ್ಕಲ್ಲನೆ ಒರೆನು ಮುಗಿದೆ ಹೋದರು ನುಪ್ಪಗಾಗಲಿಲ್ಲ ಒಣಮೆಣಸಿನಕಾಯಿ.
ಇಲ್ಲಪ್ಪ, ಬಹುಶಃ ಮನೆಯಲ್ಲೇ ಇದ್ದಾರೆ ಇವರು.
ಹುಡುಗರಿಗೆಲ್ಲ ನಿದ್ದೆ ಬಂತೇನೆ ಬರೇ ಈ ಬದಿಗೆ.
ಕಷ್ಟ ಉಂಟು.
ಇನ್ನೊಂದು 3 ದಿವಸ ಅವ್ರ ರಗಡೆ ಕಡೆಗೆಲ್ಲ ಗುರುಮಠಕ್ಕೆ ಹೋಗ್ತಾ ಇದ್ದಾರೆ ತಾಯಿ ಅಲ್ಲಿ ಇವತ್ತಿಗೆ.
ಓ, ಮಕ್ಕಳಿಗೆಲ್ಲ ಬಿಡು ಅಂತ ಈಗ.
ಹ್ಮ್
ಕಮಲಾವತಿ ಪಟ್ಟಣದಲ್ಲಿ ಕಮಲಭೂಪರಿಗೆ ಮಗಳಿದ್ದಾಳೆ ರತಿ ಎಂಬವಳು.
ಹ್ಮ್
ಅವಳೇ ಸರಿಯಾದ ಹೆಣ್ಣು ಎಂಬುದಾಗಿ ನಿರ್ಧರಿಸಿಕೊಂಡು ಮನೋವೇಗದಿಂದ ಇಲ್ಲಿವರೆಗೆ ಬಂದ್ರೆ ಅಯ್ಯೋ,
ಹ್ಮ್ ಏನು?
ಒಳಗೆ ಹೋಗಿಲ್ಲ
ಹ್ಮ್
ನೋಡಿ, ನಿದ್ರೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದಲ್ಲ,
ಏನಂತ
ಗಾಢವಾದ ನಿದ್ರೆ.
ಕೆಳಗೆ ಮಾಡಿ ಅದನ್ನೇ ತಿಂದ್ರು ತಿಂದ್ರು. ಹಾಯ್ ಅಯ್ಯ, ಏನಂತ ಕರೆಯುವುದು ಸ್ವಾಮಿ?
ಹ್ಮ್ ಹ್ಮ್
ಹೇಳಿ ಹೇಳಿ.
ಸಂಜೆ ಹೊತ್ತಾಗೆ ನೀ ಬಂದ್ರೆ ಹಿತ್ಲಾಗೆ ಕಾಯುವೆ ನಾನು ಕತ್ತಾಗೆ. ಕಾವು ಕಾವು ಕಕ್ಕಾವು.
ಅಯ್ಯೋ, ಎದ್ದ ಅಂತ ತಿಳ್ಕೊಂಡೆ, ಅದೇ ತಿರುಗಿ ಈ ಕಡೆ ಬಂದು
ಹ್ಮ್ ಹಾ, ಹೌದಲ್ಲ.
ಮನೇಲಿ ಹೇಗೆ ಆಗ್ಬೋದು? ಈ ಬಾಗಿಲು ಕಾಯುವಲ್ಲೇ ಇಷ್ಟ ಆದ್ಮೇಲೆ ಮನೇಲಿ ಇನ್ನು ಎಷ್ಟು ಆಗ್ಬೋದು?
ಹ್ಮ್
ಈಗ ಯೋಚನೆ ಮಾಡ್ಕೊಳ್ಳಿ ನೀವು.
ಹ್ಮ್
ನನಗೆ ಇವರು ಕಂಡಾಗ ಬಹುಶಃ ಬೆಳಿಗ್ಗೆ ಮನೇಲಿ ಮಲಗ್ತಾರೆ, ರಾತ್ರಿ ಎಲ್ಲ ಬೇರೆ ಕಡೆಗೆ ಹೇಳ್ತಾರೆ ಇವರು, ಅನುಮಾನವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಯ್ಯ ಓ ದೂತ,
ಕುಂತ್ರೆ ನಿಂತ್ರೆ ನಿನ್ನ ಧ್ಯಾನ ಕಿವ ಕಿವ ಸಬ
ಹ್ಮ್ ಇದ್ಯಾವ?
ಮೊದಲಿನ ಭಂಗಿ ಆದ್ರೆ ನೋಡ್ಬೋದಿತ್ತು, ಈ ಭಂಗಿಯನ್ನು ನೋಡ್ಲಿಕ್ಕೂ ಆಗುದಿಲ್ಲ.
ಹ್ಮ್
ಮಲಗುವಾಗ ಹ್ಯಾಂಗ ಊಟ ಮಾಡಿ ಮಲ್ಕೊಂಡ್ರೆ ಏನು ಕತೆ ಗೊತ್ತಿಲ್ಲ.
ಅವಲಕ್ಕಿ ತಿಂದಿರ್ಬೇಕು.
ಆ ಅವಲಕ್ಕಿ ಒಂದೇ ಅಲ್ಲಪ್ಪ. ಅಯ್ಯ
ಪ್ರೇಮದ ಕಾಯ್ಕಂಬಳಿ ಒರೆದೆನು ಒಳ್ಕಲ್ಲನೆ ಒರೆನು ಮುಗಿದೆ ಹೋದರು ನುಪ್ಪಗಾಗಲಿಲ್ಲ ಒಣಮೆಣಸಿನಕಾಯಿ.
ಇಲ್ಲಪ್ಪ, ಬಹುಶಃ ಮನೆಯಲ್ಲೇ ಇದ್ದಾರೆ ಇವರು.
ಹ್ಮ್
ಹುಡುಗರಿಗೆಲ್ಲ ನಿದ್ದೆ ಬಂತೇನೆ ಬರೇ ಈ ಬದಿಗೆ.
ಹ್ಮ್
ಇನ್ನೊಂದು 3 ದಿವಸ ಅವ್ರ ರಗಳೆ, ಕಡೆಗೆಲ್ಲ ಗುರುಮಠಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲಿ
ಓ, ಮಕ್ಕಳಿಗೆಲ್ಲ ಬಿಡುವು ಅಂತ ಈಗ ಬಹುಶಃ ಮನೆಯಲ್ಲೇ ಇದ್ದಾರೆ ಇವರು. ಎಂಥವ್ರನ್ನೆಲ್ಲ ಕಾಯಿಲೆ ಕಟ್ಕೊಂಡ್ರೆ ಸುಮಾರು ಆಗ್ಬೋದು. ಎಬ್ಸ್ಬೇಕು ಈಗ ಹೇಗಾದ್ರೂ ಮಾಡಿ, ನಮ್ಮ ಕೆಲಸ ಆಗ್ಬೇಕಲ್ಲ, ಹೇಳಿದ್ದೆಲ್ಲ ಹೇಳಿಸ್ಕೊಳ್ಳುದೇ.
ಬೆಳಕು ತೆಗೆದು ಬಾ ಹೇಳಿಲ್ವ ನಾನು? ಬೆಳಕು
ಕಣ್ಮುಚ್ಚ ಕಣ್ಮುಚ್ಚ ಕಣ್ಮುಚ್ಚ.
ಯಾರೇ ಗುಡುಗಿ ನೀನು, ಯಾರೇ ಗುಡುಗಿ ನೀನು, ಯಾರೇ ಗುಡುಗಿ ನೀನು, ಯಾರ ಸಂಗಡ ಬಂದೆ, ಯಾರ ಸಂಗಡ ಬಂದೆ, ಯಾರ ಸಂಗಡ ಬಂದೆ, ಯಾರೇ ಹುಡುಗಿ ನೀನು, ಯಾರೇ ಹುಡುಗಿ ನೀನು, ಯಾರ ಸಂಗಡ ಬಂದೆ, ಯಾರ ಸಂಗಡ ಬಂದೆ, ಯಾರ ಸಂಗಡ ಬಂದೆ. ಚದುರೆ ಓ ಚದುರೆ ನಿನ್ನ ಯಾರು, ಚದುರೆ ಚದುರೆ ಏ ಚದುರೆ ನಿನ್ನ ಅಪ್ಪ ಯಾರು, ಓ ಚದುರೆ ನಿನ್ನ ಅಪ್ಪ ಯಾರು, ಇದಕ್ಕೂ ಮೊರೆಯ ತೋರು, ಇದಕ್ಕೂ ಮುಸುಡನು ನೋಡು, ಇದಕ್ಕೂ ಮೋರೆಯ ತೋರು, ಮೋರೆಯ ತೋರು, ಮೋರಿಯ ತೋರು, ಮೋರಿ ಮೋರಿ, ಇದಕ್ಕೂ ಮೋರೆಯ ತೋರು. ಮದುವೆ ಆಗೈತ ಇಲ್ಲವೋ, ಮದುವೆ ಆಗೈತ ಇಲ್ಲವೋ, ಕೇಳ್ತೇಳು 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 ಮನೆ, ಮದುವೆ ಆಗೈತ ಇಲ್ಲವೋ, ಮಾರನ ಅಲಗುತ್ತಾಗಿ,
ತಾಗಿದ್ದದೆಲ್ಲ ಹೊಡಿ ಮಂಚ ನಂಗೀಗ.
ಮಾರನ ಅಲಗುತ್ತಾಗಿ, ಮಾರನ ಅಲಗುತ್ತಾಗಿ, ತಾಗಿ ತಾಗಿ ಅಲಗುತ್ತಾಗಿ, ತಾಗಿ ತಾಗಿ ಅಲಗುತ್ತಾಗಿ ಅಲಗುತ್ತಾಗಿ, ಅಲಗು ಅಲಗು ಅಲಗು, ಗಾರು ಗೆಟ್ಟೈತೆ ಮನವು, ಗಾರು ಗೆಟ್ಟೈತೆ ಮನವು, ನೀರೇ ನಿನ್ನಾಣೆ ಸುಳ್ಳಲ್ಲ, ನೀರೇ ನೀರೇ ನಿನ್ನಾಣೆ ಸುಳ್ಳಲ್ಲ, ಕೇಳ್ತೇಳುವ
ಹೌದೇ?
ಯಾರು ಯಾರು?
ಇವರ ಮಲಗುವ ರೀತಿ ನೋಡಿದ್ರೆ ನೋಡಿ, ನೆಲ ಎಲ್ಲ ಹೀಗೆ
ಯಾವ ನಿದ್ರಾ ಸಂತಾನ
ಮಣ್ಣು ತೆಗೆದು ಬಾಗಿಲು ಹಾಕೊಟ್ರಲ್ಲ ಅವರು. ಎಂತ ಆಯ್ತು ಅವರಿಗೆ?
ತೆಗೆಯುವುದು ನೋಡಿ.
ಆ ಮಣ್ಣು ತೆಗೆದು ನೋಡಿ ಹೀಗೆ ಮಲಗಿ.
ಎಲ್ಲ ಆಧುನಿಕ.
ಏ,
ಯಾಕೆ ಹೊಸ ಸೀರೆ ಉಟ್ಕೊಂಡು ಬಂದೆ ನೀನು?
ನಿಮಗೆ ಯಾವ ನೆನಪಾಗಿ ಏನು ಮಾತಾಡ್ತಾ ಇದ್ದೀರಿ?
ಇಲ್ಲ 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 ಇಲ್ಲ, ಎಲ್ಲೋ ಒಂದ್ಸರಿ ಮನೆ ನೆನಪಾಗಿ ನಾನೇನೋ ಹೇಳಿದ್ದೌದು.
ಎಲ್ಲಿದ್ರಿ ನೀವು ನೋಡಿ ನೆನಪಾಡ್ಕೊಳ್ಳಿ.
ಇಲ್ಲ, ನನ್ನ ಯಾವತ್ತು ಉದ್ಯೋಗ ಇರುವ ಸ್ಥಳದಲ್ಲಿ
ನಿಮಗೆ ಇದೇ ಉದ್ಯೋಗ ಇಲ್ಲಿ ಏನು ನಿಮ್ಮ ಮನೇಲಿ ಅಂತ ಹಾಸಿಗೆ ತೆಗಿನವಂತ ಇಲ್ಲಿ ಇಲ್ಲಿ ಬಂದು ಮಲಗುದಾ?
ಇದೇ ಉದ್ಯೋಗ ನಂದು. ಅಲ್ಲಿ ಎಲ್ಲೂ ನಿದ್ದೆ ಬರದೆ ಇಲ್ಲಿ ಬಂದೆ ಅಂತಲ್ಲ.
ಹಾ,
ಅಲ್ಲ, ಪುರ್ಸೊತ್ತಿದ್ದಕ್ಕೆ ನಿದ್ದೆ ಮಾಡಿದಷ್ಟೇ. ನಿದ್ದೆ ಮಾಡುವುದೇ ನಮ್ಮ ಉದ್ಯೋಗ ಅಲ್ಲ, ಕಾಯುವುದು ನಮ್ಮ ಉದ್ಯೋಗ.
ಏನು ಉದ್ಯೋಗ?
ಕಾಯುವುದು ನಮ್ಮ ಉದ್ಯೋಗ.
ಏನು ಕಾಯುವುದು
ಒಳಗೆ ಬರುವವ್ರನ್ನ ಹೊರಗೆ ಬಿಡುವುದು, ಹೊರಗೆ ಬರುವವ್ರನ್ನ ಒಳಗೆ ಹೋಗುದು.
ಅಂದ್ರೆ ನೀನು ಬಾಗಿಲ ಭಟ.
ಹೌದೌದು,
ಯಾರಯ್ಯ ಬಾಗಿಲ ಕಾಯುವ,
ಅಯ್ಯ
ಯಾರಯ್ಯ ಬಾಗಿಲ ಕಾಯುವ ಧೀರಕರರು ಪೇಳಿರಯ್ಯ, ಧೀರಕರರು ಪೇಳಿರಯ್ಯ. ನಾರಿ ಓರ್ವ ಹೊರಗೆ ಬಂದ ವಾರತೆಯನ್ನು ಪೇಳಿರಯ್ಯ. ನಾರಿಯೋರ್ವಳು ಹೊರಗೆ ಬಂದ ವಾರತೆಯನ್ನು.
ಅಯ್ಯ
ಯಾರಯ್ಯ ಬಾಗಿಲ ಕಾಯುವ ದಿನಚರರು ಪೇಳಿರಯ್ಯ. ನಾರಿಯೋರ್ವಳು ಹೊರಗೆ ಬಂದ ವಾರತೆಯನ್ನು, ನಾರಿಯೋರ್ವಳು ಹೊರಗೆ ಬಂದ ವಾರತೆಯನ್ನು. ಯಾರಯ್ಯ
ಅಯ್ಯ,
ನನ್ನ ಉದ್ಯೋಗ ಇದು ಅಂತಾಯ್ತು. ಆದ್ರೆ ನೀನು ಇಲ್ಲಿಯವಳಲ್ಲ ಅಂತ ಗೊತ್ತಾಯ್ತು.
ಖಂಡಿತವಾಗಿ ಅಲ್ಲವೇ ಅಲ್ಲ.
ಹಾಗಾದ್ರೆ ನೀನು ಇಲ್ಲಿ ಏನು?
ಕಣ್ಬಿಟ್ರಲ್ಲ,
ನಂಗೆ ಎಚ್ಚರ ಆದ್ಮೇಲೆ ಮತ್ತೆ ನಿದ್ದೆ ಬರುವುದಿಲ್ಲ.
ಇದೆಷ್ಟು?
ಅದು 4 ಮತ್ತೊಂದು 4 3 7 5 3 8.
ನೀರು ಹಾಕೊ ಬನ್ನಿ ಮುಖಕ್ಕೆ.
ಯಾಕೆ ಯಾಕೆ ಅಗತ್ಯ ಇಲ್ಲಪ್ಪ. ಯಾಕೆ ಇಷ್ಟು ಸ್ವಚ್ಛವಾದ ಬಟ್ಟೆ ನೀರು ಯಾಕೆ ನೀರು ಯಾಕೆ?
ನೀವು ಇಲ್ಲೆಲ್ಲ ಬಿದ್ದು ಉರುಳಿದ್ದಕ್ಕೆ ನೀರು ಹಾಕೊಂಬಂದಿ ಅಂತ ಹೇಳಿದಲ್ಲ. ನೋಡಿ, ಕಣ್ಣು ಬಿಡಿ.
ನಾ ಸುಳ್ಳು ಹೇಳ್ತೇನ, ನೀವು ಸುಳ್ಳು ಹೇಳ್ತಾ ಇದ್ರ?
ಏನು ಯಾಕೆ ಹೇಳಿ
ಈಗ ನೀರು ಹಾಕೊಳ್ಬೇಕಾದ್ ನೀವೇ. ಅಷ್ಟು ತೋರಿಸ್ತಾ ಇದ್ರಲ್ಲ, ಎಷ್ಟು ಅದು?
ಹೇಳಿ, ನೀವ್ ಹೇಳಿ.
ಅದು 8. ನಿಮ್ಮ ಲೆಕ್ಕದಲ್ಲಿ ಎಷ್ಟು?
ನಮ್ಮ ಲೆಕ್ಕವೇ ಇಲ್ಲ.
ಹೌದಾ?
ನಿಮ್ಮದು ಎಷ್ಟು ಸರಿ ಹೇಳಿ?
8.
8 ಹೇಗೆ?
ಇದು 5?
ಹಾ,
5ರಲ್ಲಿ 3 ಉಂಟಾ? 8 ಆಗ್ಲಿಲ್ವಾ? ನಾನು ಇದ್ಗಣ್ಣಲ್ಲೇ ಎಷ್ಟು ಸರಿ ಮಾತಾಡ್ತೀನಿ, ಎಡ್ಲಿದ್ರೆ ಎಷ್ಟು ಮಾತಾಡಬೇಕು?
ನಾನು ಲೆಕ್ಕ ಕೇಳಿದ ಬೆರಳಷ್ಟೇ.
ಅದು ಕೇಳ್ಕೊಂಡ್ರೆ ಪ್ರಶ್ನೆಯಲ್ಲಿ ಬೆರಳಿನ ಲೆಕ್ಕ ಹೇಳಿ ಅಂತ ಹೇಳಿದ್ರ? ಎಷ್ಟು ಕೇಳಿದೆ? ಇದು 1 2 ಹೇಳ್ಬೋದಿತ್ತು.
ಹಸ್ತ
ಹಾ, ಕೈ ಒಂದೇ.
ಅದ್ಭುತಪ್ಪ.
ಮತ್ತೆ ಎಷ್ಟು ಉತ್ತರ ಉಂಟು ಗೊತ್ತುಂಟು ಅದು ಈ ಕೇಳಿದ ಒಂದು ಪ್ರಶ್ನೆಗೆ?
ನಿನ್ನಂತವ ಬಾಗಿಲು ಕಾಯ್ಲಿಕ್ಕೆ ಕಡೆ ಇರಬಾರ್ದಪ್ಪ. ವಿದ್ವಾಂಸರ ಸಾಲಿನಲ್ಲಿ ಕೂತ್ಕೊಂಡು ಮಾತಾಡಬೇಕೆ ಹೊರತು ಇಲ್ಲಿ ಯಾಕೆ ನಿಂತ್ಕೊಂಡು
ಯೋಚನೆ ಮಾಡಿ, ನಮ್ಮಲ್ಲಿ ಬಾಗಿಲಕಾಯಿಯವರೇ ಹೀಗಿದ್ದಾರೆ ಅಂತಾದ್ರೆ ಇನ್ನು ಅಲ್ಲೆಲ್ಲ ಕುತ್ಕೊಳ್ಳೋರು ಹೇಗಿರ್ಬೋದು ಎನ್ನುವುದಾಗಿ.
ಒಳಗೆ ಏನು ಇಲ್ದೇನೆ ಇರ್ಬೋದು.
ಹೌದು, ನೀವು ನಮ್ಮಲ್ಲಿ ಬಾಗಿಲಕಾಯಿಗೆ ಬರ್ತೀರಾ?
ಇಲ್ಲ,
ಅದೇ ಯಾರ್ಯಾರ್ದು ಅಲ್ಲ, ಎಂಥ ಬುದ್ಧಿವಂತರು ಬೇಕು ಅಂತ ನೋಡಿ, ನಿಮ್ಮ ಹತ್ರ ಪ್ರಶ್ನೆ ಕೇಳೋರು ಬೇಕು ಬಾಗಿಲಕಾಯಲಿಕ್ಕೆ.
ನಾನಷ್ಟು ಬುದ್ಧಿವಂತನಲ್ಲಪ್ಪ.
ಹಾಗೆ ತೊಂದರೆ ಇಲ್ಲ, ಸುಧಾರಿಸ್ತೀರಿ ನೀವು.
ನಿನ್ನಲ್ಲಿ ಒಂದು ಮಾತು ಕೇಳ್ತೇನೆ, ನೀನು ಇಲ್ಲಿಂದ ಅಲ್ಲಿ ಹೋಗಿ ಅಲ್ಲಿಂದ ಇಲ್ಲಿ ಬಂದು ಹೇಳುವವಲ್ವಾ?
ಏನು ವಿನಯ ಹೌದು, ಎಂಥ ವಿನಯ ನಿಮ್ಮದೇ, ಯಾರು ನಂಬುವಂಥದ್ದೇ ಅಲ್ಲ ಇದು ಮಾತ್ರ.
ಅದು ಹಾಗೆ ಕೆಲಸ ಆಗ್ಬೇಕು ನನಗೆ.
ನಾನು ನೋಡಿದ್ದೆ ಪ್ರಥಮ ಎಂತ ಎಂತ ಎಂತ
ಅದು ಹಾಗೆ ಕೆಲಸ ಆಗಬೇಕು, ರಾತ್ರಿ ಹೊತ್ತು ಬೇರೆ.
ಅಷ್ಟೇ ಬಿಟ್ಟರೆ ಮತ್ತೆಂತ ಗಾದೆ ಮಾತಿಲ್ಲಲ್ಲ ಅದಕ್ಕೇನು.
ಇಲ್ಲ, ನನಗೆ ಗೊತ್ತಿಲ್ಲ. ನಿಮ್ಮಲ್ಲಿ ಇರ್ಬೋದು, ನನಗೆ ಗೊತ್ತಿಲ್ಲ.
ನಮ್ಮಂತ ಬುದ್ಧಿವಂತರಿಗೆ ಗೊತ್ತುಂಟು, ನಾವೆಲ್ಲರೂ ಕೆಲಸ ಆಗುವಾಗ ಹೇಳುದುಂಟು, ಹೊತ್ತು ಬಂದಾಗ ಯಾರ್ಯಾರ್ದು ಕಾಲಿಡಬೇಕು ಅಂತೇಳಿ.
ಅದು ನನಗೆ ಗೊತ್ತಿಲ್ಲ. ಹಾ, ಹಾಗೆ ಹಾಗೆ ಎಣಿಸ್ಕೊಂಡ್ರೆ ಸತ್ಯದೇವ.
ನಂಗೆ ಹಾಗೇನು ಹೇಳಿಲ್ವಾ? ಅದೇ.
ಒಳಗೆ ಅವರಿದ್ದಾರಾ? ಒಳಗೆ ಅವರಿದ್ದಾರಾ?
ಇಷ್ಟೋ ತನಕ ಇದ್ರಪ್ಪ, ಇನ್ನು ಹೋದ್ರೆ ಅಂತ ಗೊತ್ತಿಲ್ಲ.
ಅವರು
ನೀವು ಯಾರು ನೋಡ್ಲಿಕ್ಕೆ ಬಂದ್ರು ನಿಮ್ಮವರ ನಂಗೆಂತ ಗೊತ್ತುಂಟು.
ನಮ್ಮವರಲ್ಲ, ನಿಮ್ಮವರು.
ಮತ್ತೆ ನಮ್ಮವರ
ಒಡೆಯ ಮಹಾರಾಜರಿದ್ದಾರಲ್ವೇ?
ಇದ್ದಾರೆ.
ಮಹಾರಾಜರಿಗೆ ಒಂದು ಮಾತು ಹೇಳಿ, ಒಬ್ಬಳು ಹೆಣ್ಣು ಬಂದಿದ್ದಾಳೆ, ನಾರಿ ಹೊರಗಡೆ ನಿಮ್ಮನ್ನು ಕಾಯ್ತಾ ಇದ್ದಾಳೆ, ಒಳಗೆ ಬಿಡಬಹುದಾ ಕೇಳ್ತ್ರ?
ಏನಂತ?
ನಾರಿಯಾದರೇನು ನಮಗೆ, ನಾರಿಯಾದರೇನು ನಮಗೆ, ನಾರಿಯಾದರೇನು ಕಡೆಗೆ, ನಾರಿಯಾದರೇನು ಕಡೆಗೆ, ಸೂರ್ಯ ಉದಯವಾದ ತನಕವಾದು ಬಿಡು.
ನಾನಿದ್ದದ್ದು ನನ್ನ ಉದ್ಯೋಗವೂ ಅದೇ. ಇಲ್ಲಿ ಯಾರು ಬಂದಿದ್ದಾರೆ ಅದನ್ನು ಹೋಗಿ ಅಲ್ಲಿ ಹೇಳುವುದು.
ನಾನು ಬಂದಿದ್ದೆ ಅಂತ ಹೇಳಿದ್ರು ಉಂಟಲ್ಲ, ಅವ್ರು ಖಂಡಿತ ಒಳಗೆ ಕಳಿಸು ಅಂತ ಹೇಳ್ತಾರೆ.
ಒಳ ಕಳಿಸು ಅಂತ ಹೇಳ್ತಾರೆ. ನೀ ಬಂದೆ ಅಂತ ಹೇಳಿದ್ರೆ ಒಳ ಕಳಿಸು ಅಂತ ಹೇಳ್ತಾರೆ.
ಹೆಣ್ಣು ಅಂದ್ರೆ ಸಾಕು, ಗೊತ್ತಾಗ್ತದೆ.
ಅಂದ್ರೆ ನಿನ್ನ ಲೆಕ್ಕದಲ್ಲಿ ಈಗ ನನ್ನ ಒಡೆಯ ಸರಿ ಇಲ್ಲ ಹೇಳುದಾ, ನೀ ಸರಿ ಇಲ್ಲ ಹೇಳುದಾ? ಅಂದ್ರೆ ಅವ್ರಿಗೆ ಹೆಣ್ಣು ಅಂದ್ರೆ ಸಾಕು ಅಂದ್ರೆ ಜೋರು ಹೆಣ್ಣಿನ ಹುಚ್ಚು ಅಂತಲ?
ಇಬ್ರು ಸರಿ ಹಾಗಲ್ಲ, ಇಬ್ರು ಸರಿನೂ ಇರ್ಬೋದಲ್ಲ.
ಹಾ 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 ಹಾಗೂ ಆಗ್ಬೋದು.
ಹಾ,
ಮತ್ತೆ ಹೂ ಆಗ್ತಾ ಇದ್ದು ನಾನೇ ಸರಿ ಇಲ್ಲದೆ ಇರಬಹುದು.
ಅದು ಹೇಗೂ ಹೌದಲ್ಲ.
ಅಲ್ಲ, ನಂಗೆ ಅದೇ ಅರ್ಥ ಆಗ್ತಾ ಇಲ್ಲ, ಯಾರು ಸರಿ ಇದ್ದಾರೆ ಯಾರು ಸರಿ ಇಲ್ಲ ಅಂತ ಗೊತ್ತಾಗುದಿಲ್ಲ. ಇಡೀ ಹಾ
ಯಾಕೆಂದ್ರೆ ಸಂಸ್ಕಾರವಂತ ಒಬ್ಬ ಹೊರಗಡೆ ಹೆಣ್ಣೊಬ್ಬಳು ರಾತ್ರಿ ಹೊತ್ತು ಬಂದಿದ್ದಾಳೆ ಅಂತಾದ್ರೆ ಹೊರಗಡೆ ಬಂದೇ ಬರ್ತಾನೆ, ಏನಮ್ಮ ಅಂತ ಕೇಳ್ತಾನೆ.
ಹಾ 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 ಹಾ.
ಹಾಗಾಗಿ ಹೆಣ್ಣು ಬಂದಿದ್ದಾಳೆ ಅಂತ ಹೇಳು ಅಂತ ಹೇಳಿದ್ರು.
ಅಷ್ಟು ಸಂಸ್ಕಾರವಂತರಾದ್ರಿಂದಲೇ ಹೊರಗಡೆ ವಿಚಾರ ಮಾಡ್ಲಿಕ್ಕೆ ನಮ್ಮಂತ ಒಳ್ಳೆಯವ್ರನ್ನೇ ಇಟ್ಟಿದ್ದಾರೆ. ನಾನೇ ವಿಚಾರ ಮಾಡಿದ್ದೆ.
ಹಾಗಿದ್ರೆ ಒಳ್ಳೆಯವನಾದ ನೀನು ಹೋಗಿ ಹೇಳ್ತೀಯ ಅಂತ ಆಯ್ತು.
ಹಾ ಹಾ
ನಾರಿ ಹೇಳು, ನಾರಿ ಹೇಳು.
ಹೋಗಿ ಹೇಳ್ತೇನೆ, ಹೇಳುವುದಿಲ್ಲ ಅಂತ ಹೇಳುವುದಿಲ್ಲ.
ಹಾ,
ನೀ ಹೇಳಿದಾಗ ನಾರಿ ಬೇಕಾದ್ರೂ ಹೇಳ್ತೇನೆ, ನಿಂಗೆ ಸಂತೋಷ ಆಗ್ತದೆ ಅಂತಾದ್ರೂ ಅಜ್ಜಿ ಬಂದಿದ್ದಾಳೆ ಬೇಕಾದ್ರೂ ಹೇಳ್ತೇನೆ ನಾನು.
ನೀನೇನು ಬೇಕಿದ್ರೆ ಹೇಳು,
ಹಾ, ಬಂದಿದ್ದಾಳೆ ಹೇಳ್ಬೇಕು.
ನನಗೆ ಕೆಲಸ ಆದ್ರೆ ಆಯ್ತು.
ಕೆಲಸವಾ ರಾತ್ರಿಯಾ? ಹಾ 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 ಹಾ, ಅಡ್ಡಿಲ್ಲ ಅಡ್ಡಿ. ಅದು ಅವ್ರ ಹತ್ರ, ಅದು ಅವ್ರ ಹತ್ರಯಾ?
ಯಾರಲ್ಲಿ ಹೇಳು? ಅವರಲ್ಲೇ ಉಂಟು ನನಗೆ.
ಅವರಲ್ಲೇಯಾ?
ಹಾ ಹಾ,
ಹಾಗಿದ್ರು ಒಂದು ಅವರಲ್ಲಿ ಆದ್ರೆ ಈಗ ರಾತ್ರಿ ಕೆಲಸ ಆಗುದಿಲ್ಲ ಅವ್ರ ಹತ್ರ ಈಗ.
ಅಲ್ಲ, ನಾರಿ ಹೇಳು.
ನಾರಿಯಾಗ್ಲಿ ಮಾರಿಯಾಗ್ಲಿ ನಮ್ಮ ಕೆಲಸ ಇಂತಿಷ್ಟೊತ್ತಿಗೆ ಅಂತುಂಟು.
ಹಾ,
ಅವರಿಗೆ ರಾತ್ರಿ ಪುರ್ಸೊತ್ತಿಲ್ಲ. ಅವ್ರದ್ದೇನಿದ್ರು ಸೂರ್ಯೋದಯ ಆದ್ಮೇಲೆ
ಇದೆ
ಅಂದ್ರೆ ಅವರಿಗೆ ಪುರ್ಸೊತ್ತಿಲ್ಲ ಅಂತಲ್ಲ, ಯಾವ ಸಂದರ್ಭದಲ್ಲೂ ಹೇಳುವಲ್ಲ ನಾನು.
ಒಂದು ರಾತ್ರಿ.
ಸೂರ್ಯ ಉದಯ ಆಗೋ ತನಕ ನೀನು ಕಾಯ್ತಿ ಅಂತಾದ್ರೆ ಕಾಯ್ಬೋದು, ಇಲ್ಲೋರಿಲ್ಲ. ನಂಗೆ ನಿನಗೆ ನಿದ್ದೆ ಬಿಟ್ಟ ಅಭ್ಯಾಸ ಇರ್ಬೋದು, ನಂಗೆ ನಿದ್ದೆ ಬರ್ತಾ ಉಂಟು.
ಕೇಳಿರಪ್ಪ ಕೈಯ ಮುಗಿವೆ ಲಾಲಿಸುತ್ತ ಎನ್ನ ಮಾತ. ಕೇಳಿರಪ್ಪ ಕೈಯ ಮುಗಿವೆ, ಕೈಯ ಮುಗಿವೆ ಲಾಲಿಸುತ್ತ ಎನ್ನ ಮಾತ. ಪೇಳಿರಯ್ಯ ಧರಣಿಪತಿಗೆ ಚಾಳಿಸದಿರಿ ಕೇಳಿರಯ್ಯ.
ಅಯ್ಯ
ಅಯ್ಯ, ನಂಗೆ ಗೊತ್ತಾಯ್ತು, ನನ್ನ ಈ ರೀತಿ ಅಯ್ಯ ಅಯ್ಯ ಅಂತ ಹೇಳುದು, ಮತ್ತೆ ಮತ್ತೆ ನಾರಿ ಬಂದಿದ್ದಾಳೆ ಹೇಳು ಹೇಳು ಅಂತ ಹೇಳುದು. ಈಗ ಅವ್ರು ಸರಿ ಇದ್ದಾರೆ ಇಲ್ವಂತಲ್ಲ, ನೀ ಅಂತವಳು ಅಂತ ಗೊತ್ತಾಗ್ತದೆ.
ನೋಡು,
ಮಧ್ಯರಾತ್ರಿ ಬಂದ್ಕೊಂಡು ಗೊತ್ತಿಲ್ದೋದು ಒಂದು ಹೆಣ್ಣು ಒಂದು ಗಂಡಸರು ನೋಡ್ಬೇಕು ಹೇಳ್ತೀಯ ಅಂತ ಆದ್ರೆ ಕೆಲಸ ಅಲ್ಲ.
ಹೌದು, ನೀನು ಜ್ಞಾನಿ ತಾನೆ,
ಹಾ ಹಾ, ಹೌದು. ಅಯ್ಯೋ ನಾನೇ
ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದವಲ್ವೇ?
ಹೌದೇ ಹೌದು.
ಅಷ್ಟು ಪ್ರಾಮಾಣಿಕನೇ ಹೌದು ಅಂತಾದ್ರೆ ನಾನು ನಿನ್ನಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ವಿನಂತಿ
ಕೇಳಿರಪ್ಪ ಕೈಯ ಮುಗಿವೆ.
ಬೇಡ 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 ಬೇಡ
ನಾನು ನಿಮ್ಮ ಕೈಯ ಮುಗಿತೇನೆ, ನಂಗೆ ಗೊತ್ತುಂಟು ಮುಗಿಬಾರ್ದು ಅಂತ, ಆದ್ರೂ ಮುಗಿತೇನೆ.
ಬೇಡ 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 ಬೇಡ.
ನೋಡಿ, ವಿನಮ್ರವಾಗಿ ಕೇಳ್ತೇನೆ. ನಾನು ಹೀಗೆಲ್ಲ ಕೇಳಿದ್ದು ಯಾರ ಹತ್ರ ಇಲ್ಲ.
ಹೌದಾ? ಹಾಗಿದ್ರೆ ಹೀಗೆ ಕೇಳ್ತೀರಿ ಅಂತಾರೆ ಏನೋ ಅಪಾಯ ಉಂಟು ಅಂತಲೇ ಲೆಕ್ಕ.
ಹಾಗೇನಿಲ್ಲ, ಅಷ್ಟು ಅವಶ್ಯಕತೆ ಉಂಟು.
ಹ, ಅವಶ್ಯಕತೆ ಉಂಟು.
ಅಪಾಯ ಅಲ್ಲ, ಅವಶ್ಯಕತೆ.
ಅವಶ್ಯಕತೆ
ಆನೆ
ಆರಂಭದೆಯ ಅಂತ್ಯ ಮಾತ್ರ ಬೇರೆ.
ಬೇರೆ.
ಹ ಹ
ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ, ನಾರಿ ಎಂಬ ಕಾರಣಕ್ಕಾಗಿ ಚಾಳಿಸುವಿಕೆ ಬೇಡ, ಹೀಯಾಳನೆ ಬೇಡ.
ಹ ಹ ಹ ಹ ಹ.
ದಮ್ಮಯ್ಯ ಹೋಗಿ ಹೇಳಿ ಅರಸನಿಗೆ.
ಅದಲ್ಲ ಅಂತಂದ್ರೆ ಮತ್ತೆ
ಮಧ್ಯರಾತ್ರಿ ಕಾಲದಲ್ಲಿ ಮಧ್ಯರಾತ್ರಿ ಕಾಲದಲ್ಲಿ ಎದ್ದು ನೀನು ತಿರುಗಲಿಕ್ಕೆ, ಎದ್ದು ನೀನು ತಿರುಗಲಿಕ್ಕೆ ಸತ್ತವೇ ಮನಸ್ಸೊಡನೆ ಬಿಟ್ಟಿಯಾವುದು ಮಧ್ಯರಾತ್ರಿ ಕಾಲದಲ್ಲಿ.
ಈ ಮಧ್ಯರಾತ್ರಿ ನಮ್ಮ ಒಡೆಯನ್ನು ನೋಡುವ ಕೆಲಸ ಏನುಂಟು? ಏನು ನೀನು ಸರಿ ಇದೆಯಲ್ಲ ಅಂತ ಕೇಳಿದ್ರೆ ನಮ್ಮನ್ನ ಚಾಳಿಸಬೇಡಿ ಹಾಗೆ ಅಂತ ಹೇಳ್ತಾ ಇದ್ದೀ. ಅಷ್ಟು ನೀನು ಪರಿಶುದ್ಧಳು ಅಂತಾದ್ರೆ ನಿನಗೆ ಮಧ್ಯರಾತ್ರಿಯ ಕಾಣುವಂತ ಅಗತ್ಯತೆ ಅನಿವಾರ್ಯತೆ ಏನುಂಟು ಅಂತದ್ದುಂಟು ಅಂತ ಮಧ್ಯರಾತ್ರಿ ಓಡಾಡ್ತಾ ಇದ್ದೀ ಯಾಕೆ ಅಂತ ಗೊತ್ತಾಯ್ತು.
ಹಾ, ಏನು
ಹಾ, ಯಾರ ಕೆಲಸ? ಒಂದೇ ರಕ್ಕದ ಹೇಗೆ ತಿರುಗುದು. ಅದು ಬಿಟ್ರೆ ನಿನ್ನಂತ ವಯಸ್ಸಿಗೆ ಬಂದ ಹೆಣ್ಣು ಎಲ್ಲಿ ಗಂಡಸರು ಸಿಗ್ತಾರೆ ಅಂತ ಹುಡುಕ್ಲಿಕ್ಕೆ ಈ ರೀತಿ ತಿರುಗುದು. ಅದು ಅಲ್ಲ ಅಂತ ಅದು ಇನ್ನೊಂದು ತಿರುಗುವವ್ರಿಗೆ ಉಂಟು.
ಯಾರು ಯಾರು ದೇವ್ರೇ
ಕಳ್ಳರು ನೀನೇ ಮತ್ತಿನ್ನಂತ
ಕಳ್ಳೆಯಲ್ಲ ಕೇಳಿ ನಾನು, ಕಳ್ಳೆಯಲ್ಲ ಕೇಳಿರಯ್ಯ, ಪಳ್ಳು ಪಳ್ಳು ಮಾತ ಆಡಬೇಡಿ, ಕಳ್ಳೆಯಲ್ಲ ಕೇಳಿರಯ್ಯ, ಪಳ್ಳು ಮಾತ ಆಡಬೇಡಿ, ಕುಲ್ಲತನವಿದೆನ್ನೊಳಿಗ ಸಲ್ಲದು ನೋಡಿ, ಕುಲ್ಲತನವಿದೆನ್ನೊಳಿಗ ಸಲ್ಲದು ನೋಡಿ, ಕಳ್ಳೆಯಲ್ಲ.
ಅಲ್ಲ ತಮ್ಮಯ್ಯ, ಅಯ್ಯೋ ಹೇಳ್ಬೇಡಿ, ನನಗೆ ಆ ಶಬ್ದ ಎಲ್ಲ ಆಗುವುದಿಲ್ಲ.
ಏ ಕಳ್ಳಿ. ಓ, ಆ ಉದ್ಯೋಗ ಮಾತ್ರ ಆಗ್ತದೆ ಅಷ್ಟೇ.
ಹಾಗೆ ಹೇಳಿದ ನಾನು.
ಓ ಗೊತ್ತಾಯ್ತು, ನಾನು ಮಲಗಿದ್ದ ನನಗೆ ಎಚ್ಚರಾದ್ರೆ ಹೆದರಿಕೆ ಅನ್ನೋ ಕಾರಣಕ್ಕೆ ನನ್ನ ಎಬ್ಬಿಸಿ ನೋಡಿದ್ದು ನೀನು. ಎಲ್ಲ ಕಳ್ಳಿ.
ಒಬ್ಬರ ಮುಖ ನೋಡಿದಾಗ ಅರ್ಥ ಮಾಡಿಕೊಳ್ಬಹುದು.
ಹೌದು,
ಈ ನನ್ನ ಮುಖ ನೋಡಿದ್ರೆ ಯಾವ ಕಾಲಕ್ಕೂ ಹಾಗೆ ಕಾಣುವುದಿಲ್ಲ.
ಮತ್ತೆ ನನ್ನ ಮುಖ ನೋಡಿದ್ರೆ ಹಾಗೆ ಕಾಣ್ತದೆ ಹೇಳುದಾ?
ನಾ ಹೇಳಿಲ್ಲ, ನಿಮ್ಮಲ್ಲಿ ದರ್ಪಣ ಉಂಟಲ್ಲ, ನೋಡ್ಕೊಳ್ಳಿ, ನಿಮ್ಮ ಅನುಭವಕ್ಕೂ ಬರ್ತದೆ ಅದು.
ಹಾ ಹಾ ಹಾ, ಹೇಳಲಿಲ್ಲ ಅಲ್ಲ. ಓ, ಏನ್ ಮುಖ ಇದ್ದಾಗೆ ಇರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಆದ್ರೂ ಮನಸ್ಸನ್ನು ಸೂಚಿಸುವುದು ಮುಖ ಹೌದು.
ಆಗ ನೀವು ಒಳ್ಳೆಯವರು ಅಂತ ಗೊತ್ತಾಗ್ತದೆ ಅಂತ.
ಇದು
ನೀವು ಯಾಕೆ ನಿಮ್ಮ ಬಗ್ಗೆ ನೀವು ಅನುಮಾನ ಪಡ್ತೀರಿ ಸ್ವಾಮಿ? ನೋಡಿ, ನಿಮ್ಮ ಕೆಲಸ ಅಷ್ಟೇ ಮಾಡಬೇಕು ಸ್ವಾಮಿ.
ಹೌದು.
ನಾ ಖಂಡಿತವಾಗಿ ಕಳ್ಳೆ ಅಲ್ಲ. ಹಾಗೊಮ್ಮೆ ಕಳ್ಳವೇ ಆಗಿದ್ರೆ ನಿಮ್ಮನ್ನ ಎಬ್ಬಿಸ್ತಾನೂ ಇಲ್ಲವಾಗಿತ್ತು. ಯಾಕೆಂದ್ರೆ ನಿಮ್ಗೆ ಏಳುವ ಸ್ಥಿತಿ ಇಲ್ಲವಾಗಿತ್ತು ನೀವು.
ಹೌದು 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 ಹೌದು,
ಹಾ, ಮೇಲೆ ಮಲ್ಕೊಂಡ್ರಿ, ಕೆಳಗೆ ಮಲ್ಕೊಂಡ್ರಿ, ಆದರೂ ತೆರೆದ ಬಾಗಿಲು ತೆರೆದಾಗೆ ಉಂಟು.
ಎಷ್ಟಾಯ್ತು? ಹೌದು.
ನಾವು ಒಳಗಡೆ ಹೋಗ್ಬೋದಿತ್ತು, ಆದರೂ ಹೋಗ್ಲಿಲ್ಲ ಎಂಬಲ್ಲಿ ಪ್ರಾಮಾಣಿಕಳು ಎಂಬುದಾಗಿ ಅರ್ಥ.
ಹಾ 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 ಹಾ
ಮತ್ತೆ ಇನ್ನು ಹಾಗೆ ಕಳುವುದಕ್ಕೆ ಇಲ್ಲಿ ಏನುಂಟು?
ಅಂದ್ರೆ ನೀ ಎಂತ ಹೇಳುದು? ಏನು ಇಲ್ಲದೆ ಇದ್ದೂರು ಇದು ಅಂತ ಮಾಡ್ಕೊಂಡ್ಯಾ?
ನನ್ನಲ್ಲಿಲ್ಲದೆ ಇರುವುದೇನುಂಟು ಅಂತ.
ಆ ಹಾಗೆ ಅಷ್ಟೆಲ್ಲ ನಿನ್ನಲ್ಲಿ ಉಂಟು.
ಹಾ ಹಾ ಉಂಟು.
ಹಾ ಹಾ
ಸಮೃದ್ಧವಾದ ಜೀವನವನ್ನು ನಾ ಇದ್ದವಳು. ಆದ್ರೆ ಅವಸರವಾದ ಕಾರ್ಯ ಉಂಟು ತಮ್ಮಯ್ಯ, ಮತ್ತೆ ವಿಳಂಬ ಮಾಡಬೇಡಿ, ಬೆಳಗಾಗ ಹೋಗ್ತದೆ.
ಹೌದಾ?
ಬೆಳಗಾದ ಕೆಲಸ ಹಾಳಾಗ್ತದೆ.
ಹಾ ಹಾ. ಎಲ್ಲ ನಿನ್ನ ನೀ ಕಳ್ಳಿ ಅಲ್ಲ, ನಿನಗೆ ಅವಸರ ಉಂಟು, ಮತ್ತೆ ಕೆಲಸ ಬೆಳಗಂದ್ರೆ ಕೆಲಸ ಹಾಳಾಗ್ತದೆ, ಇದಾಗೋ ಕೆಲಸ ರಾತ್ರಿ.
ಹೌದು, ಬೆಳಗ ಕೆಲಸ ಹಾಳಾಗ್ತದೆ, ರಾತ್ರಿ ಆಗಬೇಕು.
ಎಲ್ಲ ನಿನ್ನ
ಛೀ ಛೀ ಹೆಣ್ಣು ಮಾಡಿ, ಛೀ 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 ಹೆಣ್ಣು ಮೋಳಿನಗೆ ನಾಚಿಕಿಲ್ಲವೇನೆ ಕಡೆ, ನಾಚಿಕಿಲ್ಲವೇನೆ ಕಡೆಗೆ. ಹೋಗುದೇ ಇಲ್ಲದೆ ಹೋಗು ಹಾಕಿಕೊಂಡರು. ಛೀ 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 ಛೀ.
ಇಲ್ಲಿವರೆಗೆ ನೀನು ಏನು ಹೇಳಿದ್ರು ಸುಮ್ಮನಿದ್ದೆ ಯಾಕೆ? ಹೆಣ್ಣು ಎನ್ನುವ ಕಾರಣಕ್ಕೆ. ಆದ್ರೆ ಮತ್ತೆ ಮತ್ತೆ ನಿನ್ನ ವರ್ತನೆ ಗೊತ್ತಾಯಿತು, ನಾಚಿಕೆ ಬಿಟ್ಟ ವ್ಯವಹಾರ ಎನ್ನುವುದಾಗಿ. ಎಲ್ಲ ನಾಚಿಕೆ ಗೆಟ್ಟವಳೆ, ಛೀ ಥೂ, ಏ ಹೆಣ್ಣು ಮೂಳಿ, ನೀನೆಷ್ಟೇ ಪರಿ ಪರಿ ಕೇಳ್ಕೊಂಡ್ರು ನಾನು ಒಳಗೆ ಹೋಗಿ ಹೇಳುವುದಿಲ್ಲ, ನಿನ್ನನ್ನು ಒಳಗೂ ಬಿಡುವುದಿಲ್ಲ.
ಹುಚ್ಚು ನಾಯಿಗಳಿರ ನಿಮ್ಮ, ಹುಚ್ಚು ನಾಯಿಗಳಿರ ನಿಮ್ಮ ಕುತ್ತಿ, ನಿಮ್ಮ ಕುತ್ತಿ, ನಿಮ್ಮ ಕುತ್ತಿ ಬಲಿಯಾಗುವೆ ಹೀಗೆ. ಹುಚ್ಚಾಗುವೆ ಮುಂದೆ ಉಚ್ಚರಿಸಿದಳು. ಹುಚ್ಚು ಹುಚ್ಚು.
ಎಂತ
ಅದಕ್ಕೆ ಪ್ರಸಂಗಿ ಮಾನ ಬಿಟ್ಟವಳೆ, ಮರ್ಯಾದೆ ಬಿಟ್ಟವಳೆ
ಯಾರು ಇದಷ್ಟು ನೀನೇ ಇದಿಷ್ಟು ಎಂತ ನೋಡು ನೋಡು, ನಮ್ಮ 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 ಬಾಗಿಲ ಬಂದ್ಕೊಂಡು ನಂಗೆ ಜೋರಾಗಬೇಡ.
ನೋಡು, ದಾರಿ ಬಿಟ್ಟರು ಸರಿ, ಅದೆಲ್ಲ ಒಳಗೋಗಿ
ಹಾ, ನಂಗೊಂದೇಟಿ ನಾವು ಮತ್ತೆ ನಿದ್ದೆಲ್ಲ ಎದ್ದುಕೊಂಡು ನಾ ಮತ್ತೆ ಏನು ಆಗ್ತೇನೆ ಅಂತ ನಂಗೆ ಗೊತ್ತಿರುವುದಿಲ್ಲ.
ಜೋರಲ್ಲ, ದಾರಿ ಬಿಡ್ತೀಯಲ್ವ ನೀನು? ನೀನು ಎಷ್ಟೇ ಹುಚ್ಚಾಗ್ಬೋದು,
ಎಂತ ಹುಚ್ಚು ಎಷ್ಟು ಆಗ್ತೇನೆ ನಾನು.
ಎಷ್ಟು ಆಗ್ಬೋದು, ಅದಕ್ಕೆ
ಹಾ, ಮೊನ್ನೆ ಒಂದು ದಿವಸಕ್ಕೆ ನನ್ನ ಹೆಂಡತಿ ಹೀಗೆ ಎತ್ತ ಕಚ್ಚಿದ್ದೆ ನೋಡು, 15 ದಿವಸ ಹಬ್ಬದ ಮನೆ ಹೋದವ್ರು ತಿರುಗಿ ಬರಲಿಲ್ಲ ಈ ಬದಿಗೆ.
ಏ
ಅಲ್ಲ, ಅವಳ ಅಮ್ಮನಿಗೆ ಕಚ್ಚಿದ್ಲಂತೆ, ಅವಳ ಅಮ್ಮ ಅವಳ ಅಪ್ಪನಿಗೆ ಕಚ್ಚಿದ್ಲಂತೆ. ಈಗ ಅವ್ರ ಕುಟುಂಬ ಎಲ್ಲಿ ಎಲ್ಲ ಹೋಗಿದೆ ಅಂತ ಸುದ್ದಿ ಇಲ್ಲ, ಗೊತ್ತುಂಟ?
ಆದ್ರೆ ಅವರೆಲ್ಲ ಬದುಕಿದ್ದಾರ?
ಯಾರೂ ಬದುಕಲಿಲ್ಲ, ಅವ್ರು ಕಚ್ಚಿದವರು ಒಬ್ರು ಬದುಕಲಿಲ್ಲ, ಈ ಮೂರು ಜನ ಬದುಕಿದ್ದಾರೆ. ನಾನು ಹಾಗೆ ಕಚ್ಚಿಬಿಡ್ತೆ
ಹಾಗಿದ್ರೆ ಹೆಚ್ಚು ಕಾಲ ಇಲ್ಲ.
ಅಂತ.
ಹಾಗೆ ಕಂಡ ಕಂಡವರನ್ನ ಕಚ್ಚುವಂತ ನಾಯಿ ಹೆಚ್ಚು ದಿವಸ ಬದುಕೋದಿಲ್ಲ.
ಆದ್ರೂ ಅದೆಷ್ಟೋ ಜನ ಹುಚ್ಚಿಡಿಸೇ ಸಾಯ್ತದೆ ಅದು.
ನಿನಗೂ ನಾನು ನಾಯಿ ಅಂತ ಹೇಳ್ತೇನೆ, ಹುಚ್ಚಿಡಿಸ್ತೀಯ ಏನು ಹಿಂಡತೀಯಲ್ಲ ನಾನು, ಗೊತ್ತಾಯ್ತಾ?
ಯಾರು? ಹೌದು, ಯಾಕೆ
ನಿನ್ನ ಅಪ್ಪನ ಮನೆ ಬೈಕಿಲ್ಲ ಗೊತ್ತಾಯ್ತಾ?
ಹೆಣ್ಣು ಮೂಳಿ ಎಂತ
ಏ ನಾಯಿ ದಾರಿ ಬಿಡ್ತೀಯಲ್ವ, ಅದು ಹೇಳ್ತೀಯಲ್ವ ಅದು?
ನಾಯಿ ದಾರಿ ಬಿಡುದಿಲ್ಲ. ಏನೀಗ ನಾಯಿ ದಾರಿ ಬಿಡ್ತದೆ ನಂಗೆ?
ನಾಯಿ ಹೆಸರು ಕೇಳಿ ತಪ್ಪಾಯ್ತು, ನಾನು ದಾರಿ ಬಿಡಿಸ್ತೇನೆ.
ಮತ್ತೆ
ಹೋಗತ್ತೆ ಹೋಗತ್ತೆ, ಬಿಡುದಿಲ್ವಾ?
ಹೋಗುದಿಲ್ಲ, ಬಿಡುವುದಿಲ್ಲ, ದಾರಿ ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡುದಿಲ್ವಾ? ಬಿಡುದಿಲ್ವಾ?